ಇದು ನನಗೆ ನವೀನ್ ಮಾಡ್ತೀವಿ ಅಂತ ನಂಗೆ ಭಾಳ ಖುಷಿ ಆಯಿತು. ಅವ್ರು ಹೇಳ್ದಂಗೆ ನಾನೇನು ಯಾವ ಥರದ್ದೇನು ಸಹಾಯ ಮಾಡಿ ನನಗೆಲ್ಲ ನನಗೇನು ಬೇಕೋ ಪೂರ್ತಿ ನನಗೆ ಇದು ಮಾಡಿದ್ದಾರೆ. ಮಾವ ನನಗೆ ಈ ಥರದ್ದು ಆಮೇಲೆ ನನಗೊಂದು ಕಿವಿ ತಕ್ಕೊಂಡು ನಾನು ಕಾಯ್ತಾ ಇರ್ತೀನಿ. ನನಗೆ ಇಲ್ಲಿನ ಕತೆಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವುದು ಇತ್ತೀಚೆಗೆ ಬಂದು ಟಗರುಪಲ್ಯ ಆಗ್ಬೋದು, ಶಾಕಾಹಾರಿ ಆಗ್ಬೋದು, ಮುಂದೆ ಬರೋ ಅಜ್ಞಾತವಾಸಿ ಆಗ್ಬೋದು, ಈ ಥರದ್ದು ನಾನು ಅದಕ್ಕೆ ಕಾಯ್ತಿರ್ತೀನಿ. ಅಂದರೆ ನಮಗೆ ಸಂಬಂಧಪಟ್ಟಿದ್ದು ಏನಾದರೂ ಅದು ಪೂರ್ತಿ ನಮ್ಮ ಮನೆ ಒಳಗೆ ಬರುತ್ತಾ, ನಮ್ಮ ಗರ್ಭಗುಡಿದಾಗುತ್ತಾ, ನಮ್ಮ ಮನೆ ಅಂಗಳದ್ದಾಗುತ್ತಾ ಅಂದರೆ ನಾನು ಕರ್ನಾಟಕದ ಎಲ್ಲ ಪ್ರಾಂತ್ಯದ ಹಿಂಗೆ ನಾನು ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಇದೆಲ್ಲೋ ನನಗೆ ಇದು ಈ ಭಾಗ ನಮಗೆ ತೆಲುಗರು ಒಂಥರ ಆಕ್ರಮಿಸ್ಕೊಂಡು ಅದೊಂದು ಸಲ ತುಂಬ ಸಲೀಸು. ನಮ್ಮದು ಪಾಗೋಡದಲ್ಲಿ ಮೂವರು ನಿಂತಿದ್ರೆ ಅಪ್ಪ ಯಾರ ಕೂಕಳ ಮೀಕೆಮ್ ಊಟಂ ಶೇಷ ಶೇಷವ ಮಾಕೆಮ್ ಬೇಕ್ಲೇದು ಹಿಂಗೆ ಕನ್ನಡ ಮಿಕ್ಸ್ ಮಾಡಿ ಬಂದ್ಬಿಡ್ತದೆ ನಮ್ಗೆ. ಹಂಗೆ ಬೇಕ್ಲೇದು ಅವ್ರು ಯಾರು ತೆಲುಗರು ಕೇಳ್ಕೊಂಡ್ರೆ ಇದು ಯಾವ್ದ್ರ ಬೇಕ್ಲೇದು ಇದು ಅಂತ, ಹ್ಞೂ ಬೇಕು ಬೇಕು ಲೇದು ಅಂತ ಊಟಂ ಸೈಂಡ್ ಆ ದುಡ್ಡು ತರ ಏಮ್ ಬಿರ್ರಂಪೈ ಸರ್ರನ್ರಾ ಹಿಂಗೆ ಬಿರ್ರಂಪೈ ಸರ್ರನ್ರ ಅಂತ. ಇದನ್ನ ನಮ್ಮ ತಾಯಿಗೂ ತೆಲುಗರಿಗೆ ಅರ್ಥ ಆಗಲ್ಲ ಇದು. ಇದೇನು ಬಿರ್ನ ಏನು ಹೋಗೋದು ಸರ್ರನ್ ಬರೋದೇನು ಅಂತ ಎಲ್ಲ ಕನ್ನಡ ಪದಗಳದು. ಈ ಥರದ್ದು ಇವರೆಲ್ಲ ಬರ್ದಾಗ ನನಗೆ ಸಖತ್ ಖುಷಿ ಆಗ್ಬಿಡ್ತು. ಇದನ್ನು ಚಿಕ್ಕಂದಿನ ಕಿವಿಗೆ ಕೇಳಿದ್ದೆ. ಈ ಒಂದು ಚಿತ್ರಕ್ಕೆ ಇದು ಮೂರ್ತಿ ರೂಪ ಕೊಡ್ತಾರೆ, ಇದನ್ನು ಮಾಡ್ತಾರೆ, ಇದನ್ನು ನಮಗೆ ನಮ್ಮ ಜನ ಇದನ್ನು ಇಷ್ಟಪಡ್ತಾರೆ ಅಂತಂದರೆ ಅದೆಲ್ಲ ಒಂದು ಒಳತೋಟಿ, ಒಂದು ಒಳ ಆಸೆ ನಮಗೆ. ಇದನ್ನು ಹೌದು ಬೇರೆ ಬೇರೆ ಪ್ರಯತ್ನಗಳು ಎಲ್ಲ ಕಡೆಗೆ ಮಾಡಿರೋದ್ರಿಂದ ಇದನ್ನು ನಮಗೊಂದು ಆಸೆ ಪಡ್ತಾರೆ ಅಂತ. ಅದು ಹೆಚ್ಚಾಗಿ ಇನ್ನೂ ಒಂದು ದೂರದ ಸ್ವಾರ್ಥ ಏನಂತಂದರೆ ಈ ನಮಗೆ ದೇವನಹಳ್ಳಿ, ಚಿಂತಾಮಣಿ, ಶಿಡ್ಲಘಟ್ಟ, ಆನೇಕಲ್ಲು ಹಿಂಗೆ ಮ್ಯಾಲ್ಕ್ ಬೀದರ್ ಲೆಕ್ಕಕ್ಕೆ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ದು ಇದನ್ನು ನೋಡಲಿ, ಯಾಕೆ ನೋಡಲ್ಲ ಅನ್ನೋದೊಂದು ನವೀನ್ ಪ್ರಯತ್ನ. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿ ಇನ್ನೂ ಪಾಪ ಅವರು ಇದನ್ನು ಕೋಲಾರ ಆನೇಕಲ್ ಸೈಡೆ ಹೋಗಿ ಮಾಡಬೇಕು ಅಂದ್ಬಿಟ್ಟು ಸರಿ ಮಾಡೋಣ ಅಂದ್ಕೊಂಡು ರೆಡಿ ಆದ ಅವ್ರು ಪಾಪ ಲೊಕೇಶನು ನೋಡ್ಕೊಂಬಂದರು. ನೋಡ್ಕೊಂಬಂದ್ಬಿಟ್ಟು ನವೀನ್ ಏನಾಯಿತು ಸರ್, ನಮಗೊಬ್ಬ ಲೊಕೇಶನ್ ತೋರಿಸ ನೋಡಿ ಸರ್, ಬೆಟ್ಟಗಳು ಬಂಡೆಗಳು, ಈ ಬೆಟ್ಟಗಳು ಬಂಡೆಗಳಿಗೆ ನಿಂತ್ಕೊಂಡ್ರೆ ಕುಂಡಿಗಳಲ್ಲಿ ನೀರು ಬರ್ತಾವೆ ಸರ್ ಅಂದ. ಅದೇನಂತೆ ಅಂದೆ. ಸರ್ ಸೆಕೆ 40-45 ಇದೆ, ಆ ಬಂಡೆ ಕಾವು, ಸುಮ್ಮನೆ ಡ್ರೈ ಲ್ಯಾಂಡು. ಪಾಪ ನಮಗೆ ತೋರಿಸ್ತಾನೆ ಹಂಗೆ ಹಂಗೆ ಅಂದ ಸರ್ ಅವ್ನು. ಸರ್ ಬೆಟ್ಟಗಳು ಬಂಡೆಗಳು ಸರ್, ಕುಂಡಿಗಳಾಗ ನೀರು ಬರ್ತಾವೆ ಸರ್, ಇಲ್ಲಿ ಕಷ್ಟಗಳು ಸರ್ ಇಲ್ಲಿ ಮಾಡಕ್ಕೆ ನೀವು ಶೂಟಿಂಗ್ಗಳು, ಆಮೇಲಿಂದ ಹಂಗೆ ಹಂಗೆ ಅಂತಂದ. ಆವಾಗ ನಮ್ಮದು ಎಲ್ಲ ಸಿನಿಮಾಗಳು ಇಲ್ಲಿ ಬಂದಿದ್ದು ಸರ್, ಪ್ರೇಮ್ನು ಆಮೇಲೆ ಮಾಲಾಶ್ರೀ ಅವಮ್ಮಗಳೆಲ್ಲ ಬಂದು ಅವ್ರ ಅಮ್ಮಂದೆಲ್ಲ ಎತ್ತವ್ರು ಶೂಟಿಂಗ್ ಇಲ್ಲಿ ಕಷ್ಟ ಸರ್ ಇಲ್ಲಿ ಅಂತ. ಅವನು ಹಂಗೆ ಎತ್ತದಂತೆ ಶೂಟಿಂಗು. ಅಮ್ಮನು ಆ ಮಾಲಾಶ್ರೀ ಅಮ್ಮನು ಬಂದಿದ್ರು. ಆ ಅಮ್ಮಂದು ಇಲ್ಲಿ ಗಂಟ ಮಾಲಾಶ್ರೀ ಅಮ್ಮಂದು ಎತ್ತಿದ್ರು. ಆ ಅಮ್ಮಂದು ಒಂದು ಮಧ್ಯಾಹ್ನಕ್ಕೆ ಪ್ರೇಮ ಅವ್ರು ಬರ್ತಾರಂತೆ, ಆ ಅಮ್ಮಂದು ಎತ್ತಾರಂತೆ. ಎಲ್ಲ ನೀವು ಗಂಡಸರುಗಳು ನಿಮ್ಮದು ಎತ್ತಾರಪ್ಪ ಅಂತಂದ್ರು. ಹ್ಞೂನಪ್ಪ ನಮ್ಮದು ಎತ್ತಾರೆ, ಅವ್ರು ಎತ್ತಾರೆ ಶೂಟಿಂಗ್ ಎತ್ತೋದು ಅಂತ ಅವ್ರಿಗೆ. ಹ್ಞೂನಪ್ಪ ಎತ್ತಾರೆ ಎತ್ತಾರೆ ಅಂತಂದೆ. ಆವಾಗ ನವೀನ್ ಬೇಡ, ಬಂಡೆಗಳು ಬೆಟ್ಟಗಳು ಮಧ್ಯೆ ನಾವು ಕುಂಡಿಗಳನ್ನ ಇಸ್ಕೊಳ್ಳೋದು ಬೇಡಪ್ಪ ಅಂದ್ಬಿಟ್ಟು ಇಲ್ಲೇನೋ ಮಾಡಿ ಅಂತ. ಮತ್ತದೇ ನಮಗೆ ಹತ್ರದದೇ ಒಂದು ಅಂದರೆ ಅದಕ್ಕೆ ಅಂದರೆ ಪಾಪ ಅವರು ಆ ಲೊಕೇಶನ್ಗೆ ಏನೋ ಒಂದು ಬೇಕಲ್ಲ ಸರ್, ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ನಮ್ಗೆ. ತುಂಬ ಒಳ್ಳೆ ಮನೆಗಳು ಸಿಕ್ತು. ಅಂದರೆ ನಿಮಗೆ ಈವನ್ನು ಅವ್ರಿಗೆ ಆ ಡ್ರೋನ್ ಕ್ಯಾಮ್ರಾ ಹೋದ್ರೂ ನಮಗೆ ಚೆನ್ನಾಗೆ ಎಲ್ಲ ಸಿಗುವಂಥದ್ದು.